ದಯವಿಟ್ಟು National Apni Party Karnataka exclusive live ಪ್ರಾರಂಭವಾಗಿದೆ. ದಯವಿಟ್ಟು ಲೈವನ್ನು ಶೇರ್ ಮಾಡಿ, ಹೆಚ್ಚು ಜನರನ್ನು ಕರೆತರುವುದರ ಮೂಲಕ ಏನು National Apni Party ಇಂದ ವಿದ್ಯಮಾನಗಳ ಮೇಲೆ ಬೆಳಕು ಚೆಲ್ಲಲು ದಿನಾಲೂ ನಾವು ಏನು ಜನಜಾಗೃತಿಯನ್ನು ತರಲಿಕ್ಕೆ ಬಯಸ್ತಾ ಇದ್ದೀವಿ, ಆ ಒಂದು ವಿಧಿವಿಧಾನಗಳ ಮೇಲೆ ನಮ್ಮ ಕಾರ್ಯ ಚಟುವಟಿಕೆಗಳು ದಿನಾಲೂ ಪ್ರಾರಂಭ ಆಗ್ತಾನೆ ಇರ್ತವೆ ಅಂತಕ್ಕಂಥದ್ದನ್ನು ಈ ಸುಸಂದರ್ಭದಲ್ಲಿ ಸ್ಪಷ್ಟಪಡಿಸೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಲೈವನ್ನು ಶೇರ್ ಮಾಡೋದರ ಮೂಲಕ, ದಯವಿಟ್ಟು ಹೆಚ್ಚು ಹೆಚ್ಚು ಜನರನ್ನು ಕರೆತರುವುದರ ಮೂಲಕ, ಲೈವ್ನ ಮೂಲಕ ಜನಜಾಗೃತಿಯನ್ನು ತರುವುದರ ಮೂಲಕ ನಾವೆಲ್ಲ ಕರ್ನಾಟಕ ಕಟ್ಟೋಣ ಅಂತಕ್ಕಂಥ ಅಭಿಯಾನದಡಿ ಕರ್ನಾಟಕದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ತಂದುಕೊಳ್ಳಲು ನಾವೆಲ್ಲ ಒಟ್ಟಾಗಿ ಹೆಜ್ಜೆ ಹಾಕಬೇಕಾಗಿದೆ. ಹಾಗಾಗಿ ದಯವಿಟ್ಟು ಲೈವನ್ನು ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನರನ್ನು ಕರೆತನ್ನಿ ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಆಗಲೇ 2 ನಿಮಿಷ ಕಳೀತಾ ಬಂತು. ಈಗ ಲೈವನ್ನು ಪ್ರಾರಂಭ ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಭಾಳ ವಿದರ್ಭವಾಗಿ ಇಲ್ಲಿ ಮಾರ್ಮಿಕವಾಗಿ ನುಡಿತಕ್ಕಂಥ ಅಂಶ. ಮತ್ತು ಉತ್ತರ ಕನ್ನಡ ಜಿಲ್ಲೆಗೆ ಯಾಕೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅಂತಕ್ಕಂಥದ್ದರ ವಿದ್ಯಮಾನದ ಮೇಲೆ ಬೆಳಕು ಚೆಲ್ಲಲು ಇವತ್ತು ನಾನು ಸುದೀರ್ಘ ಲೈವನ್ನು ಬರ್ತಾಯಿದ್ದೀನಿ. ದಯವಿಟ್ಟು ಲೈವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಿನಾಲೂ ಜನಜಾಗೃತಿಯನ್ನು ತರುವುದರ ಮೂಲಕ ಜನತಾ ನ್ಯಾಯಾಲಯದಲ್ಲಿ ಹಲವಾರು ಸಮಸ್ಯೆಗಳನ್ನು ನೀಡುತ್ತಾ ಜನತಾ ನ್ಯಾಯಾಲಯದ ಮೂಲಕ ನೇರವಾಗಿ ಜನತಾ ನ್ಯಾಯಾಲಯದ ಮೂಲಕ ಉತ್ತರಗಳನ್ನು ಕಂಡುಕೊಳ್ತಕ್ಕಂಥ ಒಂದು ವಿಶಿಷ್ಟ ಪಾರಂಪರಿಕ ಒಂದು ವೇದಿಕೆಗೆ ಈ ಒಂದು ಏನು ನಾವು ನಡೆಸ್ಕೊಡ್ತಾ ಇದ್ದೀವಿ ಎವ್ರಿ ಡೇ, ಇದರ ಮೇಲೆ ಬೆಳಕು ಚೆಲ್ಲುವಂತಹ ಕಾರ್ಯ ಮಾಡ್ತಾ ಇರ್ತೀವಿ ಅಂತಕ್ಕಂಥದ್ದನ್ನು ಈ ಸುಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತೆ. ದಯವಿಟ್ಟು ಲೈವನ್ನು ಅತಿ ಹೆಚ್ಚು ಶೇರ್ ಮಾಡಿ ಅಂತಕ್ಕಂಥದ್ದನ್ನು ನಾನಿಲ್ಲಿ ಎಲ್ಲರ ಹತ್ರ ಮನವಿ ಮಾಡ್ಕೊಳ್ತೀನಿ, ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಆತ್ಮೀಯ ಎಲ್ಲ ನನ್ನ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ, ಎಲ್ಲ ನನ್ನ ಅಖಂಡ ಕರ್ನಾಟಕದ ಮಹಾಜನತೆಯಲ್ಲಿ ಮೊದಲು ಪಾದಾರವಿಂದಗಳಿಗೆ ಹಣೆ ಮಣಿದು ಈ ಒಂದು ಇವತ್ತಿನ ವಿಷಯದ ಮನದಟ್ಟು ಮಾಡುವಲ್ಲಿ ಜನತಾ ನ್ಯಾಯಾಲಯದ ಮುಂದೆ ನಾನು ನಿಮ್ಮ ಮುಂದೆ ನಿಂತಿದ್ದೇನೆ. ಸದಾ ಕಾಲ ಜನತಾ ನ್ಯಾಯಾಲಯದ ಮುಂದೆ ನಿಂತು ನನ್ನಲ್ಲಿರ್ತಕ್ಕಂಥ ನಿಲುವಳಿಗಳನ್ನು ಮಂಡನೆ ಮಾಡಿ ಜನತಾ ನ್ಯಾಯಾಲಯದ ಮೂಲಕ ನೇರವಾದ ಉತ್ತರವನ್ನು ಕಂಡುಕೊಳ್ಳುವುದರ ಮೂಲಕ ರಾಜ್ಯದ ಮಹಾಜನತೆಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ನಾನು ಈ ಒಂದು ಹೋರಾಟದ ವೇದಿಕೆಯನ್ನು ಮಾಡ್ಕೊಂಡಿದ್ದೀನಿ. ಅದಕ್ಕೆ ದಯವಿಟ್ಟು ನಿಮ್ಮ ಆಶೀರ್ವಾದ, ಶ್ರೀರಕ್ಷೆ, ಬೆಂಬಲ ಅತ್ಯಗತ್ಯ ಅಂತಕ್ಕಂಥದ್ದನ್ನು ನಾನಿಲ್ಲಿ ಭಾವಿಸಿಕೊಂಡು ಈ ಒಂದು ಲೈವನ್ನು ವಿಶೇಷವಾಗಿ ಪ್ರಾರಂಭ ಮಾಡ್ತಾಯಿದ್ದೀನಿ. ದಯವಿಟ್ಟು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ದಯವಿಟ್ಟು National Apni Party Karnataka ಒಂದು ಯೂಟ್ಯೂಬ್ ಚಾನಲ್ಗೆ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಉತ್ತರ ಕನ್ನಡ ಜಿಲ್ಲೆಗೆ ಒಂದು multi speciality, super speciality, multi speciality hospital ಬೇಕೇ ಬೇಕು ಅಂತಕ್ಕಂಥ ಒಂದು ವಾದ ನಡೀತಾ ಇದೆ. ಯಾಕಪ್ಪ ಅಂತಂದರೆ, ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಲವು ಧ್ವನಿಗಳು ಮೊಳಗ್ತಾ ಇವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಲವು ಧ್ವನಿಗಳು ಮೊಳಗ್ತಾ ಇವೆ. ನನಗೆ ಇವತ್ತು ಪ್ರಭಾವ ಬೀರಿರ್ತಕ್ಕಂಥದ್ದು, ನಾನು ಸೋಷಿಯಲ್ ಮೀಡಿಯಾದ ಮೇಲೆ ಒಂದು ಹದ್ದಿನ ಕಣ್ಣನ್ನು ಇಟ್ಟಿರ್ತೀನಿ ಸದಾ. ಆ ಒಂದು ಆ್ಯಕ್ಟಿವಿಟಿ ಮೇಲೆ ನಾನು ಕಣ್ಣಾಡಿಸ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಒಂದು ಫೇಸ್ಬುಕ್ ಪೇಜನ್ನು ಓಪನ್ ಮಾಡಿದ್ದಾರೆ, ಅಪ್ಪ ಮಗ ಮಸ್ಕೀರಿ ಅಂತ. ಅಂಕೋಲಾದವರು ಅವರು, ಮೂಲತಃ ಅಂಕೋಲಾದವರು. ಅಪ್ಪ ಮಗ ಮಸ್ಕೀರಿ ಅಂತಕ್ಕಂಥದ್ದು ಒಂದು ಇದನ್ನು ಬಿಡ್ತಾ ಇದ್ದಾರೆ. ಅದರಲ್ಲಿ ಫೇಸ್ಬುಕ್ ಪೇಜಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಆಗಿ ಜನಜಾಗೃತಿಯನ್ನು ತರ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದಾರೆ. ಅವರಿಗೆ ಈ ಮೂಲಕ ನಾನು ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಆ ಮಗು ಎಷ್ಟು ಚೆನ್ನಾಗಿ ಮಾತಾಡುತ್ತೆ ಅಂತಂದರೆ, ಆ ಕನ್ನಡವನ್ನು ಕೇಳೋಕ್ಕೆ ಸವಿಗನ್ನಡ, ಕನ್ನಡ ಕನ್ನಡ ಹಾ ಸವಿಗನ್ನಡ, ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರಿ ತಿರಿಯುವನು, ಕನ್ನಡದೇಳಿಗೆಯನ್ನು ನೋಡೆ ಕನ್ನಡ ತಾಯಿಯ ಸೇವೆ ಮಾಡಿ ಅನ್ನೋ ಥರ ಒಂದು ಬಹಳ ಸ್ವಚ್ಛಂದ ಕನ್ನಡ. ಕುಂದಾಪುರ ಕನ್ನಡ, ಅಂಕೋಲ ಕನ್ನಡ, ಉತ್ತರ ಕನ್ನಡ ಕನ್ನಡ ಅಂತಂದರೆ ಬಹಳ ಸ್ವಚ್ಛಂದ ಕನ್ನಡ. ಆ ಮಗು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡುತ್ತೆ ಅಂತಂದರೆ, ನನಗೆ ಆ ಮಗುವಿನ ಒಂದು ಕನ್ನಡಕ್ಕೆ ಮನಸೋತೋಗಿದ್ದೀನಿ. ಎಷ್ಟು ಸಂಸ್ಕಾರ, ಎಷ್ಟು ನಯ ವಿನಯ, ಎಷ್ಟು ಭೂಷಣ, ಎಷ್ಟು ಸೃಜನಶೀಲತೆ. ನಿಜವಾಗ್ಲೂ ಸನಾತನ ಧರ್ಮದಲ್ಲಿ ಬಹಳ ವಿದ್ಯಮಾನಗಳು ಅಡಗಿಕೊಂಡಿವೆ. ಅದನ್ನು ಕರೆಕ್ಟಾಗಿ ಬಳಸ್ಕೊಂಡ್ರೆ ಒಂದು ಹೊಸ ಮಾರ್ಮಿಕ ಜಗತ್ತನ್ನು ನಾವು ಕಾಣಬಹುದು ಅಂತಕ್ಕಂಥದ್ದನ್ನು ಇಲ್ಲಿ ಸ್ಪಷ್ಟಪಡಿಸೋಕ್ಕೆ ಇಷ್ಟಪಡ್ತೀನಿ ನಾನು. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಂದು ವಿಕಟವಾದಿಗಳು ಏನಿದ್ದಾರೆ ದ್ವಂದ್ವ ನಿಲುವುಗಳನ್ನು ಸ್ಪಷ್ಟಪಡಿಸಿ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬೇರೆ ಯಾರೋ ಅಲ್ಲ, ನೇರವಾಗಿ ಗೊತ್ತಿದೆ ನಿಮಗೆ. ಕೆಲವೊಂದು ಶಾಸಕರುಗಳು ಇವತ್ತು ಸರ್ಕಾರದ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಶಾಸಕರ ಬಾಯಲ್ಲಿ ವಾಚ್ಯ ಶಬ್ದಗಳು, ಉವಾಚ್ಯ ಶಬ್ದಗಳು, ಶಬ್ದ ದರ್ಪಣಗಳನ್ನು ಬಿಡಿಸಿಟ್ಟಾಗ ಬಹಳ ನಿಜವಾಗ್ಲೂ ಅವ್ರು ಸನಾತನಿಗಳಂತ ಹೇಳೋಕ್ಕೆ ನಾಚಿಕೆ ಆಗುತ್ತೆ. ಶ್ರೇಷ್ಠವಾಗಿರ್ತಕ್ಕಂಥ, ಪವಿತ್ರವಾಗಿರ್ತಕ್ಕಂಥ, ಸನಾತನದ ಒಂದು ಭಾಗವಾಗಿರ್ತಕ್ಕಂಥ ಹಿಂದೂ ಧರ್ಮ ಇಡೀ ಪ್ರಪಂಚದಲ್ಲಿಯೇ ಒಂದು ವೈದಿಕ ವೇದಾಂತವನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಒಂದು ವೈದಿಕ ಪಾರಂಪರಿಕ ಇತಿಹಾಸವನ್ನು ಹೊಂದಿರತಕ್ಕಂತಹ ಒಂದು ಸನಾತನ ಹಿಂದೂ ಶ್ರೇಷ್ಠ ಧರ್ಮ ಅವಹೇಳನಕಾರಿಯಾಗಿ ನುಡಿತಕ್ಕಂತಹ ಒಂದು ವಿದರ್ಭ ವಿಕಟವಾದಿಗಳು ಇವತ್ತು ಸಮಾಜದಲ್ಲಿ ಶೋಚನೀಯ ಸ್ಥಿತಿಗೆ ತಂದು ತಲುಪಿಸಿದ್ದಾರೆ ಅಂತಕ್ಕಂಥದ್ದು ಬಹಳ ವಿದರ್ಭವಾಗಿರ್ತಕ್ಕಂಥ ಮಾತು ಅಂತಕ್ಕಂಥದ್ದನ್ನು ನಾವಿಲ್ಲಿ ಸ್ಮರಿಸ್ಕೊಳ್ಬೇಕು. ಯಾಕಂತಂದರೆ ನಿನ್ನೆ ಒಂದು ಘಟನೆ ಆಯಿತು. ಒಬ್ಬ ಶಾಸಕ ಒಬ್ಬ ಮನುಷ್ಯವಾದಿಯಾಗಿ ಯಾರೂ ನೋಡಲ್ಲ ಈಗ. ಜಾತಿಯಾದಿ ಅವನಿಗಿರೋದೇ ಕೆಲಸ ಅದೇ. ಜಾತಿ ವಿಷಯ ನಮ್ಮದು ತಾಳ್ಮೆ ಕಟ್ಟೆ ಹೊಡೆದಿದೆ, ಯಾವಾಗ ಸ್ಫೋಟ ಆಗುತ್ತೆ ಗೊತ್ತಿಲ್ಲ. ಅವನು ಬಾಯಿ ಬಿಟ್ಟರೆ ಹೊಲಸು. ಸನಾತನದಲ್ಲಿ ಹೊಲಸು ನುಡಿ ಅಂತ ಹೇಳಿದ್ದಾರೆ, ಹಿಂದೂ ಶ್ರೇಷ್ಠ ಧರ್ಮದಲ್ಲಿ ಅವಾಚ್ಯ ಶಬ್ದಗಳ ನುಡಿ ಅಂತ ಹೇಳಿದ್ದಾರೆ. ಇಲ್ಲ, ಯಾಕೆ ಈ ಮಾತುಗಳನ್ನು ಇದಕ್ಕೆ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ ಅಂತಂದರೆ, ವಿಷಯ ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡಬೇಕು ಆಗಿರ್ತಕ್ಕಂಥದ್ದು ಒಂದು ವಿಷಯದ ಆಧಾರದ ಮೇಲೆ ನಾನೀಗ ಲೈವ್ ಬಂದಿದ್ದೀನಿ. ಆದರೆ ಈ ವಿಷಯಗಳು ಯಾಕೆ ಬಂತು ಅಂತಂದರೆ, ಆ ಮಗು ನುಡಿತಕ್ಕಂತಹ ಸೃಜನಶೀಲ ಕನ್ನಡ ಬಹಳ ಅವಿಸ್ಮರಣೀಯವಾಗಿರ್ತಕ್ಕಂಥದ್ದನ್ನು ನಿಮ್ಮ ಮುಂದೆ ಪ್ರಚುರಪಡಿಸ್ತಾ ಇದ್ದೀನಿ. ವಿಶೇಷವಾಗಿ ಆ ಒಂದು ಕುಟುಂಬದ ಬಗ್ಗೆ ನಾನೀಗ ಲೈವ್ ಬರ್ತಾ ಇದ್ದೀನಿ. ಏನು ಅಂಕೋಲಾದವರು ಇದ್ದಾರೆ, ಅಪ್ಪ ಮಗ, ಮಸ್ಕಿರಿ ಅಪ್ಪ ಮಗ ಅಂತಕ್ಕಂಥ ಒಂದು ಇದು ಮಾಡ್ಕೊಂಡಿದ್ದಾರೆ, ಲೋಗೋ ಮಾಡಿಕೊಂಡು ಭಾಳ ಜನಜಾಗೃತಿಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಾಳ ಅವಿಸ್ಮರಣೀಯವಾಗಿ ಜನಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಆ ಮಗುನ ನಾನು ಆದಷ್ಟು ಬೇಗ ಭೇಟಿ ಮಾಡ್ತೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿಯ ತಂಡ ರಚನೆ ಮಾಡಿ ಆ ಕುಟುಂಬಕ್ಕೆ ಭೇಟಿ ನೀಡ್ತಕ್ಕಂಥ ಕೆಲಸವನ್ನು ಮಾಡಿ ರಾಜ್ಯಕ್ಕೆ ಒಂದು ಹೊಸ ಮಾದರಿಯ ಕನ್ನಡವನ್ನು ವಿಶ್ಲೇಷಿಸುವಲ್ಲಿ ಅಷ್ಟೇ ಅಲ್ಲ, ಕನ್ನಡಕ್ಕೆ ಒಂದು ವಿಶಿಷ್ಟ ಸ್ಥಾನಮಾನ ತಂದುಕೊಡುವಲ್ಲಿ ಆ ಮಗು ತನ್ನದೇ ಆಗಿರ್ತಕ್ಕಂಥ ಒಂದು ದಾಪುಗಾಲನ್ನು ಹಾಕಿದೆ. ಸೊ ಆ ಮಗು ವಿಶಿಷ್ಟ ಕನ್ನಡದ ಮೇರು ಶಿಖರವಾಗಿ ಬೆಳಿಬೇಕು ಅಂತಕ್ಕಂಥದ್ದೇ ನನ್ನ ಒಂದು ಅಭಿನಾರ ಶ್ಲಾಘನೆ ಅಂತಕ್ಕಂಥದ್ದು ನಾನಿಲ್ಲಿ ಬಯಸ್ತೀನಿ. ಅಂತಹ ಪ್ರತಿಭೆಗಳು ಈ ರಾಜ್ಯಕ್ಕೆ ಬೇಕು, ಅಂತಹ ಅವಿಸ್ಮರಣೀಯ ಕನ್ನಡದ ಕೊಡುಗೆಗಳು ನಮ್ಮ ರಾಜ್ಯಕ್ಕೆ ಬೇಕು.
ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಆ ಮಗು ತಂದೆನ ನಾನು ಭೇಟಿ ಮಾಡೋಕ್ಕೆ ಆದಷ್ಟು ಬೇಗ ಅಂಕೋಲಕ್ಕೆ ತೆರಳ್ತಾ ಇದ್ದೀನಿ ನನ್ನ National Apni Party ತಂಡದೊಂದಿಗೆ. ಯಾಕಂದರೆ ಆ ಅವಿಸ್ಮರಣೀಯ ಕನ್ನಡ ಈ ರಾಜ್ಯಕ್ಕೆ ಮಾದರಿಯಾಗಿ ಮೊಳಗಲಿ ಅಂತಕ್ಕಂಥ ಒಂದು ವಾದದ ಮೂಲಕ ನಾನು ಅಲ್ಲಿ ಹೋಗಿ ನೇರವಾಗಿ ಒಂದು ಯೂಟ್ಯೂಬ್ ಲೈವ್ ಮೂಲಕ ಕನ್ನಡಕ್ಕೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಒಂದು ಕೊಡುಗೆಯಾಗಿ ಆ ಮಗುನ ಕೊಡೋಕ್ಕೆ ಒಂದು ಒಬ್ಬ ಕವಿಯಾಗಿ, ಒಬ್ಬ ಸಾಹಿತಿಯಾಗಿ, ಒಬ್ಬ ಕನ್ನಡದ ಮೇರು ಅಧಿಪತ್ಯವಾಗಿ, ಮೇರು ಇತಿಹಾಸದ ಒಂದು ಕಳಸವಾಗಿ ಆ ಮಗುನ ಈ ಕರ್ನಾಟಕಕ್ಕೆ ಮಾದರಿಯಾಗುವಂತೆ ನಾನು ಆ ಮಗುವನ್ನ ಭೇಟಿ ಮಾಡಿ ಅಂಥ ಪ್ರತಿಭೆಗಳನ್ನು ಹೊರಗೆ ಎಳೆದು ಅಭಿನಂದನೆ ಸಲ್ಲಿಸ್ತಕ್ಕಂಥ ಕೆಲಸವನ್ನು ನಾನು ಇನ್ನು ಮುಂದೆ ಪ್ರಾರಂಭ ಮಾಡ್ತೀನಿ ಅಂತಕ್ಕಂಥದ್ದು ಸುಸಂದರ್ಭದಲ್ಲಿ ಸ್ಪಷ್ಟಪಡಿಸುತ್ತೇನೆ. ಈ ವಿತಂಡವಾದಿಗಳು ಏನಿದಾರಲ್ಲ, ಅವ್ರು ಬಾಯಿ ಬಿಟ್ಟರೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸೋದೇ ಅವ್ರ ಕೆಲಸ. ಪ್ರಾರಬ್ಧ ನುಡಿಗಳನ್ನು ನುಡಿತಾ ಇರ್ತಾರೆ, ಪ್ರಾರಬ್ಧ ನುಡಿಗಳನ್ನೇ ನುಡಿತಾ ಇರ್ತಾರೆ. ನಿನ್ನೆ ಏನೋ ಒಬ್ಬ ಕ್ವಶನ್ ಕೇಳಕ್ಕೆ ಬಂದ ಮುಸ್ಲಿಂ ಹುಡುಗ ಅಂತೇಳಿ, ಹೋಗೋ ರಾಸ್ಕಲ್, ನಿಂದೇನು ಕೆಲಸ ಇಲ್ಲಿ ರಾಮನ ಹತ್ರ? ಶ್ರೀರಾಮಚಂದ್ರನಿಗೆ ಜಾತಿ ಮೀಸಲಿದೆಯೇ? ನಾನು ಕೇಳ್ತಾ ಇದ್ದೀನಿ, ಶ್ರೀರಾಮಚಂದ್ರನಿಗೆ ಜಾತಿ ಮೀಸಲಿದೆಯೇ? ಶ್ರೀರಾಮಚಂದ್ರ ಒಬ್ಬ ಮಹಾ ಮಾನವತಾವಾದಿಯಾಗಿ, ಮರ್ಯಾದಾ ಪುರುಷೋತ್ತಮನಾಗಿ ತನ್ನಲ್ಲಿರ್ತಕ್ಕಂಥ ಒಂದು ಮಾನವೀಯ ಮೌಲ್ಯಗಳನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ ಶ್ರೀರಾಮಚಂದ್ರ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ. ಸೊ ಅವರ ಹಾದಿಯಲ್ಲಿ ನಡಿಬೇಕಾಗಿರ್ತಕ್ಕಂಥವ್ರು ಅವರ ಹೆಸರಿನಲ್ಲಿ ವಿತಂಡವಾದಗಳನ್ನು ಮಾಡಿಕೊಂಡು ಹಿಂದುತ್ವದ ಹೆಸರಿನಲ್ಲಿ ಏನು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಕ್ಕೆ ಹೊರಟಿದ್ದಾರಲ್ಲ, ಇಂಥವ್ರಿಗೆ ತಕ್ಕ ಪಾಠ ಜನತಾ ನ್ಯಾಯಾಲಯಕ್ಕೆ ನಾನು ಬಿಡ್ತಾ ಇದ್ದೀನಿ. ಇಂಥವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು ಮುಂದಿನ ದಿನಮಾನಗಳಲ್ಲಿ ಅಂತಕ್ಕಂಥದ್ದು ಜನತಾ ನ್ಯಾಯಾಲಯಕ್ಕೆ ಬಿಡ್ತೀನಿ. ಅಧಿವೇಶನದಲ್ಲಿ ಮಾತಾಡ್ತೀಯಲ್ಲಪ್ಪ ಹೀರೋ, ಆ ಅಧಿವೇಶನ ಅಂದರೆ ನಿಮ್ಮ ಅಪ್ಪನ ಮನೆ ಆಸ್ತಿ ಅನ್ಕೊಂಡಿದ್ಯಾ? ನಿಮ್ಮ ಅಪ್ಪನ ಮನೆ ಆಸ್ತಿ ಅನ್ಕೊಂಡಿದ್ಯಾ ಅಧಿವೇಶನ ಅಂದರೆ? ಹಾಂ, ಏನು ಬೇಕಾದ ನೀನು ಬಾಯಿಗೆ ಬಂದಂಗೆ ಮಾತಾಡ್ತೀಯ, ನಿನಗಂತೂ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಹಾಂ, ಟಗರು ಹುಲಿ ಏನೇನೋ ಕರೀತಾರೆ ಸಿದ್ದರಾಮಯ್ಯನವ್ರನ್ನ. ಸಿದ್ದರಾಮಯ್ಯನವ್ರೇನು ರಾಜ್ಯದ ದೊರೆಗಳಾಗಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಯಾಕೆ ಸುಮ್ಮನೆ ಕೂತಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು ಅಂತಕ್ಕಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ. ಸಿದ್ದರಾಮಯ್ಯ ಸಾಹೇಬರು ಅಂತ ಯಾಕೆ ಕರೀತಾ ಇದ್ದೀನಿ, ಅವರು ನಮ್ಮ ತಂದೆ ಸ್ಥಾನದಲ್ಲಿರ್ತಕ್ಕಂಥವ್ರು, ಹಿರಿಯರು, ಆಮೇಲೆ ಮೇಧಾವಿಗಳು, ಈ ರಾಜ್ಯಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಸೊ ಅವರಿಗೆ ನಾವು ಗೌರವ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಗೌರವ ನಾವು ಅವರಿಗೆ ಗೌರವ ಸಲ್ಲಿಸಬೇಕಾಗಿ ನಮ್ಮ ಕರ್ತವ್ಯ. ಅದಕ್ಕೆ ನಾನು ಯಾಕೆ ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಸದನದಲ್ಲಿ ಮಾತಾಡಬೇಕಾದ್ರೆ ಎಚ್ಚರಿಕೆ ಮತ್ತು ಪ್ರಜ್ಞೆಯಿಂದ ಮಾತಾಡಬೇಕು. ಯಾಕಂದರೆ ಅದೊಂದು ನಮ್ಮ ರಾಜ್ಯದ ದೇವಾಲಯ. ಆ ರಾಜ್ಯದ ದೇವಾಲಯದಲ್ಲಿ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕಿಡಿಗೇಡಿಗಳನ್ನು ಒದ್ದು ಹೊರಗೆ ಹಾಕ್ರಿ. ಮೊದಲು ಫೀಲ್ಡ್ ಮಾರ್ಷಲ್ಸ್ಗಳಿದಾರಲ್ಲ, ದಯವಿಟ್ಟು ಒದ್ದು ಹೊರಗೆ ಹಾಕ್ರಿ ಅವ್ರನ್ನ ಮುಲಾಜಿಲ್ದೆ. ಅಂಥವ್ರು ಈ ರಾಜ್ಯಕ್ಕೆ ಏನ್ರಿ ಕೊಡುಗೆ ಕೊಡ್ತಾರೆ ಅವರು? ಹಾಂ, ನಮ್ಮ ತಾಳ್ಮೆ ಬಹಳ ನಿರೀಕ್ಷೆ ಮೀರ್ತಾ ಇದೆ. ದಯವಿಟ್ಟು ತಾಳ್ಮೆ ಸಹನೆಯ ಕಟ್ಟೆ ಒಡೆದ್ರೆ ಪರಿಣಾಮ ನೆಟ್ಟಿಗಿರಲ್ಲ. ಯಾಕಂತಂದರೆ ನಾವು ಹೇಳ್ತಾ ಇರೋದು ಇಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ, ಸಮಾಜದಲ್ಲಿ ಜಾತಿ ವಿಷ ಬೀಜವನ್ನು ಬಿತ್ತುತ್ತಾ ಇದ್ದೀರಾ, ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಧಕ್ಕೆಯನ್ನು ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಾ. ನಾವೇನಾದರೂ ತಾಳ್ಮೆ ಸಹನೆಯ ಕಟ್ಟೆ ಒಡಿತು ಅಂತಂದರೆ ನಾನು ಮಾತಾಡಲ್ಲ, ಏನೂ ಮಾತಾಡಲ್ಲ. ದಯವಿಟ್ಟು ಕೈ ಮುಗಿತೀನಿ, ಎಲ್ಲ ಜನತಾ ನ್ಯಾಯಾಲಯಕ್ಕೆ ಬಿಡ್ತೀನಿ ನಾನು. ಜನತಾ ನ್ಯಾಯಾಲಯನೇ ಉತ್ತರ ಕೊಡಬೇಕು, ಜನತಾ ನ್ಯಾಯಾಲಯನೇ ಪಾಠ ಕಲಿಸ್ಬೇಕು ಅವರಿಗೆ. ಸೊ ಅದಕ್ಕೋಸ್ಕರ ದಯವಿಟ್ಟು ತಾಳ್ಮೆ ನಿದ್ದೆಗೆಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡ್ರಿ. ಈ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಕ್ಕಂಥ ಕಿಡಿಗೇಡಿ ಶಾಸಕರಾಗಲಿ ಅಥವಾ ಯಾರೇ ಆಗಿರಲಿ, ಅಂಥವರನ್ನು ಸಮಾಜದ ಕೆಟ್ಟ ಹುಳುಗಳಾಗಿ ಅವ್ರನ್ನ ಒದ್ದು ನಾವು ಕಾನೂನಿನ ಮೂಲಕ ಪಾಠ ಕಲಿಸಿ ಅಂತಹ ಏನು ಕೆಟ್ಟ ಹುಳುಗಳಿದಾವಲ್ಲ ಅವುಗಳನ್ನು ಬುಡ ಸಮೇತ ಕಿತ್ತು ಹಾಕ್ತಕ್ಕಂಥ ಕೆಲಸ ಮುಂದಿನ ದಿನಮಾನಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಂದಲೇ ನಡೆಯಲಿದೆ, ಶ್ರೀರಾಮಚಂದ್ರನಿಂದಲೇ ನಡೆಯಲಿದೆ, ಮುಕ್ಕೋಟಿ ದೇವಾನು ದೇವತೆಗಳಿಂದಲೇ ನಡೆಯಲಿದೆ ಅಂತಕ್ಕಂಥದ್ದನ್ನು ನಾನು ಈ ಸುಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇನೆ. ಇನ್ನು ಈಗಿರ್ತಕ್ಕಂಥ ವಿಷಯ, ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅಂತಕ್ಕಂಥದ್ದು ಆ ಅಪ್ಪ ಮಗ ತಮ್ಮ ಮಸ್ಕಿರಿ ಕನ್ನಡದ ಒಂದು ಏನು ಫೇಸ್ಬುಕ್ ಪೇಜ್ ಇದೆಯಲ್ಲ, ಅದರಲ್ಲಿ ಬಹಳ ಬಹಳ ಅಚ್ಚುಕಟ್ಟಾಗಿ ಜನಜಾಗೃತಿಯನ್ನು ತಂದಿದ್ದಾರೆ. ಆ ಮಗು ಮಾತನಾಡುವ ಶೈಲಿ ಹೀಗಿತ್ತಲ್ಲ, ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಶೈಲಿಯಲ್ಲಿ ಆ ಮಗು ಧ್ವನಿಯನ್ನು ಎತ್ತಿದೆ. ದಯವಿಟ್ಟು ಸರ್ಕಾರಕ್ಕೆ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಶಾಸಕರಿದ್ದಾರೆ I don't care, I don't know. ನೀವೆಲ್ಲ ಏನು ಮಾಡ್ತಾ ಇದ್ದೀರಿ I don't know. ನಿನ್ನೆ ಸತೀಶ್ ಸೈಲ್ ಕಾರವಾರ ಜಿಲ್ಲೆಯ ಶಾಸಕರ ಮನೆ ಮೇಲೆ ಇಡೀ ದಾಳಿ ಆಯ್ತಲ್ಲ, 1.68 ಕೋಟಿ ನಗದು, ಆಮೇಲೆ 5 kg ಚಿನ್ನ ಏನೇನೋ ಸಿಕ್ತಂತ ಹೇಳ್ತಾರೆ, ಬಿಸ್ಕೆಟ್ಗಳು, ಅದೆಲ್ಲ ಒಂದು ಅಪ್ಡೇಟ್ ಬಂದಿದೆ ಹೊರಗಡೆ. ಅಲ್ರಪ್ಪ ಪುಣ್ಯಾತ್ಮರ, ಅಲ್ಲಿ ಏನಾದರೂ ಆ ಮಗು ಎಷ್ಟು ಮಾರ್ಮಿಕವಾಗಿ ನುಡಿದಿದೆ ಅಂತಂದರೆ, ಏನಾದರೂ ಹೆಚ್ಚು ಕಡಿಮೆ ಅಪಘಾತ ಆಗಲಿ ಅಥವಾ ಏನೇ ಒಂದು ದೊಡ್ಡ ಕಾಯಿಲೆ ಆಗಲಿ ಏನೇ ಆಗಲಿ, ಒಂದು ಹೃದಯ ವಿದ್ರಾವಕ ಘಟನೆ ನಡೆದಾಗ ಅಥವಾ ಸೀರಿಯಸ್ ಆದಾಗ ಆ ಮಗು ಹೇಳ್ತದೆ, ಅಲ್ಲಿ ಅವ್ರು ಎಲ್ಲಿ ಬರ್ಕೊಡ್ತಾರೆ ಅಂತಂದರೆ ಅದು ಯಾವುದದು ಯಾವುದೋ ಒಂದು ಆಸ್ಪತ್ರೆ, ಮಣಿಪಾಲ್ ಆಸ್ಪತ್ರೆಗೆ ಬರ್ಕೊಡ್ತಾರಂತೆ. ಅಂದರೆ ಉತ್ತರ ಕನ್ನಡ ಜಿಲ್ಲೆಯಿಂದ ಆ ಮಣಿಪಾಲ್ ಆಸ್ಪತ್ರೆಗೆ ಶಿಫ್ಟ್ ಮಾಡಬೇಕಾದಂಥ ಪರಿಸ್ಥಿತಿ ಇದೆ ಅಂತಕ್ಕಂಥದ್ದನ್ನು ಆ ಮಗು ತನ್ನ ಕನ್ನಡದ ಮಾರ್ಮಿಕ ನುಡಿಯಲ್ಲಿ ನುಡಿತಾ ಇದೆ. ಭಾಳ ನೋವಾಯಿತು ನನಗೆ. ಈಗ ಜಸ್ಟ್ ಅಷ್ಟೇ ನಾನು ಆ ಒಂದು ಲೈವನ್ನು ನಾನು ನೋಡಿದೆ. ಆ ಮಗು ಆ ಅಪ್ಪ ಮಗ ಮಾಡ್ತಕ್ಕಂಥ ಒಂದು ಲೈವನ್ನು ನಾನು ನೋಡಿದೆ.
ಭಾಳ ನೋವಾಯ್ತು ರೀ ನನಗೆ. ಅಷ್ಟು ಮಗು ಒಂದು ಮೇರು ಧ್ವನಿಯಲ್ಲಿ ಧ್ವನಿ ಎತ್ತುತ್ತೆ, ಒಂದು ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡಿ ಅಂತಕ್ಕಂಥದ್ದನ್ನು ತನ್ನ ನೋವಿನಿಂದ ಉತ್ತಮ ಕನ್ನಡ ಒಂದು ಸ್ವಾರಸ್ಯದಿಂದ ತನ್ನ ಮಗು ತನ್ನ ನೋವನ್ನು ಹೊರಗಾಕತ್ತೆ ಅಂತಂದರೆ ನಾವೆಲ್ಲ ಎಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂತಕ್ಕಂಥದ್ದು ನೋವಾಗ್ತಾ ಇದೆ ನನಗೆ. ನಾವೆಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ? ಇಲ್ಲ, ಇಂಥ ನೂರಾರು ಜ್ವಲಂತ. ನಾನು ನಿಮ್ಗೆ ಈ ಯೂಟ್ಯೂಬ್ ಲೈವ್ ಬರ್ತಾ ಹಿಡ್ದು ನಾನು ಇದನ್ನೇ ಮಾಡ್ತಾ ಇದ್ದೀನಿ. ಎಷ್ಟು ಸಮಸ್ಯೆಗಳಿವೆ ಅಂತಂದರೆ ಸಾವಿರಾರು ಜ್ವಲಂತ ಸಮಸ್ಯೆಗಳಿವೆ, ಸಾವಿರಾರು ಸಾವಿರಾರು ಜ್ವಲಂತ ಸಮಸ್ಯೆಗಳಿವೆ. ಅವುಗಳಿಗೆ ಪರಿಹಾರಗಳು ಕಂಡುಕೋಬೇಕಾದ್ರೆ ಸುಮಾರು ಸಮಯಾವಕಾಶ, ಕಾಲಾವಕಾಶ ಬೇಕಾಗುತ್ತೆ. ಸೊ ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ತೃತೀಯ ರಂಗವಾಗಿ NAP ಪಕ್ಷ, National Apni Party ಪಕ್ಷ ಈ ರಾಜ್ಯದಲ್ಲಿ ತಲೆ ಎತ್ತಿ ನಿಂತಿದೆ. ನಮ್ಮ ಸಿಂಬಾಲ್ ಸೇಬು ಹಣ್ಣು, ಸೇಬು ಹಣ್ಣು ಆ್ಯಪಲ್. ಆರೋಗ್ಯಯುತ ಕರ್ನಾಟಕಕ್ಕಾಗಿ ಬೇಕು ಆ್ಯಪಲ್. ಆ್ಯಪಲ್ ತಿನ್ನಿ, ಆರೋಗ್ಯ ಬೆಳೆಸಿಕೊಳ್ಳಿ. ಸೊ ಹಾಗಾಗಿ ಈ ಒಂದು ಆ್ಯಪಲ್ ಕರ್ನಾಟಕಕ್ಕೆ ಬಂದಾಗಿದೆ. ಕರ್ನಾಟಕದ ಕಾಶ್ಮೀರಿ ಆ್ಯಪಲ್ ಕರ್ನಾಟಕಕ್ಕೆ ಬಂದಾಗಿದೆ. ಸೊ ಆ ಆ್ಯಪಲನ್ನು ಕಟ್ಟಿ ಬೆಳೆಸಿ ನಾವು ಆರೋಗ್ಯಯುತವಾಗಿರ್ತಕ್ಕಂಥ ಬಲಿಷ್ಠ ಕರ್ನಾಟಕವನ್ನು ಕಟ್ಟಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ದಯವಿಟ್ಟು ಅವಕಾಶ ಕೊಟ್ಟು ನೀವು ಏನಾದರೂ 2028ಕ್ಕೆ ಅಧಿಕಾರ ತಂದಿತ್ತೇ ಆಗಿದ್ದಲ್ಲಿ ಖಂಡಿತವಾಗಲೂ ಇಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ 24 ಅವರ್ಸ್ನಲ್ಲಿ ಆ್ಯಕ್ಷನ್ ತಗೊಳ್ಳೋಕ್ಕೆ ನಮಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನು ತಮ್ಮ ಮುಂದೆ ಪ್ರಾರ್ಥನೆಯ ಮೂಲಕ ಜನತಾ ನ್ಯಾಯಾಲಯದಲ್ಲಿ ಇಡುತ್ತಾ, ಜನತಾ ನ್ಯಾಯಾಲಯದ ಮುಂದೆ ಅನೇಕ ಪ್ರಶ್ನೆಗಳನ್ನು ನಾನು ತರ್ತಾ ಇದ್ದೀನಿ ದಿನವಿಡೀ. ಮತ್ತೆ ಸಾಯಂಕಾಲ ಒಂದು ಲೈವ್ ವಿಡಿಯೋ ಆಗುತ್ತೆ, ಬೆಳಿಗ್ಗೆ ಸಾಯಂಕಾಲ, ಬೆಳಿಗ್ಗೆ ಸಾಯಂಕಾಲ, ಬೆಳಿಗ್ಗೆ ಸಾಯಂಕಾಲ, ಎವ್ರಿ ಡೇ ಕರ್ನಾಟಕದ ವಿದ್ಯಮಾನಗಳ ಮೇಲೆ ಬೆಳಕು ಚೆಲ್ಲಿ ಜನಜಾಗೃತಿಯನ್ನು ತರುತ್ತಾ ಜನತಾ ನ್ಯಾಯಾಲಯದ ಮುಂದೆ ನಾನು ಇಡೋದು ಅಷ್ಟೇ ನನ್ನ ಕರ್ತವ್ಯ. ಯಾಕಂದರೆ ನನ್ನ ಹತ್ರ ಅಧಿಕಾರನೂ ಇಲ್ಲ, ಹಣನೂ ಇಲ್ಲ, ಏನೂ ಇಲ್ಲ. ಪರಿಹಾರ ಕೊಡ್ತಕ್ಕಂಥ ಕೆಲಸ ಕರ್ನಾಟಕದ ಜನತಾ ನ್ಯಾಯಾಲಯವೇ ಮಾಡಬೇಕು ಅಂತಕ್ಕಂಥದ್ದನ್ನು ತಮ್ಮೆಲ್ಲರ ಪಾದಾರವಿಂದಗಳಲ್ಲಿ ಹಣೆಮಣಿದು ನಾನು ನಮಸ್ಕರಿಸಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಅಂಕೋಲಾಕ್ಕೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ. ನಾನು ಮತ್ತೆ ಉತ್ತರ ಕನ್ನಡಕ್ಕೆ ಪ್ರವಾಸ ಮಾಡಿದಾಗ ಕುಮಟಾ, ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಭಟ್ಕಳ, ಅಂಕೋಲ, ಕಾರವಾರ ಏನು ಪ್ರವಾಸ ಮಾಡಿದ್ದೆ, ಅಲ್ಲಿರ್ತಕ್ಕಂಥ ಕೆಲವೊಂದು ಹಳ್ಳಿಗಳಿಗೆ ಸರಿಯಾಗಿ ರಸ್ತೆಗಳಿಲ್ಲ, ಕುಡಿಯೋಕ್ಕೆ ನೀರಿಲ್ಲ, ತಿನ್ನೋಕ್ಕೆ ಅನ್ನ ಇಲ್ಲ. ಮೊನ್ನೆ ಅಷ್ಟೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿದ್ದಿ ಜನಾಂಗದ ಒಂದು ಮಹಿಳೆ ಅನ್ನವಿಲ್ಲದೆ ಹಸಿವಿನಿಂದ ಒದ್ದಾಡಿ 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 ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಘಟನೆ ಬೆಳಕಿಗೆ ಬಂದಿರತಕ್ಕಂಥದ್ದು ವಿಷಾದನೀಯ.
ಇಂಥ ಅನೇಕ ಸಮಸ್ಯೆಗಳು ನಡೀತಾನೆ ಇರ್ತವೆ. ಇವತ್ತು ನೋಡಿ, ಅತಿಯಾದ ಮಳೆಯಿಂದಾಗಿ ಪೂರ್ತಿ ಅಡಿಕೆ ಬೆಳೆಗಾರರ ಅಡಿಕೆ ನಾಶ ಆಗಿದೆ. ಅವರ ಪರಿಹಾರಕ್ಕೆ ನಿಲ್ಲೋರು ಯಾರು? ಸರ್ಕಾರ ತಾನೇ ನಿಲ್ಲಬೇಕು. ಆ ಕೆಲಸನೂ ಆಗ್ತಾ ಇಲ್ಲ. ಅಲ್ಲಿ ಅಡಿಕೆ ಬೆಳೆಗಾರರು ತುಂಬ ಸಂಕಷ್ಟದಲ್ಲಿದ್ದಾರೆ. ಇವೆಲ್ಲವೂ ವಿದ್ಯಮಾನಗಳನ್ನು ಸರ್ಕಾರ ಗಮನದಲ್ಲಿಟ್ಕೊಂಡು ಈಗ ನಾನು ಸರ್ಕಾರಕ್ಕೆ ನೇರವಾಗಿ ಆಗ್ರಹ ಮಾಡ್ತಾ ಇದ್ದೀನಿ. ಉತ್ತರ ಕನ್ನಡ ಜಿಲ್ಲೆ ಎಷ್ಟು ಶಾಸಕರುಗಳಿದ್ದೀರಿ, ದಯವಿಟ್ಟು ನಿಮ್ಮ ಪಾದಾರವಿಂದಗಳಿಗೆ ಹಣೆಮಣಿದು ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನೀವೆಲ್ಲ ಮನಸ್ಸು ಮಾಡಿದ್ರೆ ಒಂದು 10-10 ಕೋಟಿ ಹಾಕಿದ್ರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಓಪನ್ ಆಗುತ್ತೆ. ಒಂದೊಂದು 10-10 ಕೋಟಿ ಬಡವ್ರಿಗೆ ದಾನ ಮಾಡಿರಿ, ಪ್ಲೀಸ್ ದಾನ ಮಾಡಿರಿ ಬಡವ್ರಿಗೆ. ಒಂದು 10-10 ಕೋಟಿ ಸರ್ಕಾರ ಬೇಡ, ಮುಂದಾಗೋದು ಬೇಡ. ನೀವೆಲ್ಲ ಶಾಸಕ ಬಂಧು ಮತ್ತು ಮಿತ್ರರು ಏನಿದ್ದೀರಲ್ಲ, ನೀವೆಲ್ಲರೂ ಕೂಡಿ ಒಂದು ಮೀಟಿಂಗ್ ಮಾಡ್ಕೊಂಡು ಒಂದು ಸಮಿತಿ ರಚನೆ ಮಾಡಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡಿ ಉತ್ತರ ಕನ್ನಡ ಜಿಲ್ಲೆಗೆ. ಯಾಕೆ ಆಗಬಾರ್ದು, ಯಾಕೆ ಆಗಬಾರ್ದು ಬಂಧು ಮಿತ್ರರೇ? ಉತ್ತರ ಕನ್ನಡ ಜಿಲ್ಲೆಯ ಜನತೆಯ ಮಹಾಜನತೆಯಲ್ಲಿ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಅಲ್ಲಿರ್ತಕ್ಕಂಥ ಶಾಸಕ ಬಂಧು ಮಿತ್ರರು ಒಂದೊಂದು 10-10 ಕೋಟಿ, ನೀವು 100-100 ಕೋಟಿ, 200, 300, 500, 1000 ಕೋಟಿ ಆಸ್ತಿ ಮಾಡ್ಕೊಂಡಿದ್ದೀರಲ್ಲ, ಅದರಲ್ಲಿ ಒಂದು 10 ಕೋಟಿ ಬಡವ್ರಿಗೋಸ್ಕರ ತಳ್ಳಿ, ಒಂದು 10-10 ಕೋಟಿ. ಎಷ್ಟು ಜನ ಶಾಸಕರಿದ್ದೀರಲ್ಲಿ? 9ರಿಂದ 10ರಿಂದ 10-11 ಶಾಸಕರಿದ್ದೀರಿ. ಎಷ್ಟಾಗುತ್ತದು? 100, 110 ಕೋಟಿ, 111 ಕೋಟಿಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಎಂಥ ಹಾಸ್ಪಿಟಲ್ ಆಗುತ್ತೆ ಗೊತ್ತಾ? ಅಲ್ಲಿರ್ತಕ್ಕಂಥ ಬಡ ಜನತೆ ನಿಮ್ಮ ಹೆಸರು ಹೇಳ್ಕೊಂಡು ಉಸಿರು ಬಿಡ್ತಾರೆ, ನೆಮ್ಮದಿಯ ಉಸಿರಿನಿಂದ ಬದುಕ್ತಾರೆ. ಆ ಒಂದು ವಾತಾವರಣ ಅಲ್ಲಿ ಬದಲಾವಣೆ ಆಗಲಿ ಅಂತಕ್ಕಂಥದ್ದು ನನ್ನೊಂದು ಮಹದಾಶಯ. ದಯವಿಟ್ಟು ಉತ್ತರ ಕನ್ನಡ ಜಿಲ್ಲೆಗೆ ಸರ್ಕಾರ ಮುಂದಾಗಿ ಆದಷ್ಟು ಬೇಗ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡಬೇಕು. ಯಾಕಂತಂದರೆ ಆ ಮಗುವಿನ ನೋವಿನ ಮಾತುಗಳನ್ನು ಕೇಳಕ್ಕೆ ಆಗದೆ ನಾನು ಈ ಒಂದು ಲೈವನ್ನು ಬರ್ತಾ ಇದ್ದೀನಿ. ದಯವಿಟ್ಟು ಸಾಕಷ್ಟು ಕರ್ನಾಟಕದಲ್ಲಿ ಸಮಸ್ಯೆಗಳ ವಿದ್ಯಮಾನಗಳ ಮೇಲೆ ಬೆಳಕು ಚೆಲ್ಲಲು ನಿರಂತರವಾಗಿರ್ತಕ್ಕಂಥ ಒಂದು ಲೈವನ್ನು ನಾನು, ಯೂಟ್ಯೂಬ್ ಲೈವನ್ನು ನಾನು ಎವ್ರಿ ಡೇ ನಿಮ್ಮ ಜನತಾ ನ್ಯಾಯಾಲಯದ ಮುಂದೆ ಬಂದು ಸ್ಪಷ್ಟಪಡಿಸಿ, ಜನತಾ ನ್ಯಾಯಾಲಯದ ಮುಂದೆ ಎಲ್ಲ ಸಮಸ್ಯೆಗಳನ್ನು ಇಟ್ಟು ಪರಿಹಾರಗಳನ್ನು ತುರ್ತು ಪರಿಸ್ಥಿತಿಯಲ್ಲಿ ಕಾಣಕ್ಕೆ ಯಾವ ರೀತಿ ಅದನ್ನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನು ನಿಮ್ಮಿಂದ ಉತ್ತರ ಪಡೆದು ಆ ರೀತಿ ನಾನು ಒಂದು ದಾರಿಯಲ್ಲಿ ಸಾಕ್ತೀನಿ ಅಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತಾ, ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ ಅತಿ ಹೆಚ್ಚು ವ್ಯೂವರ್ಸ್ ಆಗಿ, ಸಬ್ಸ್ಕ್ರೈಬರ್ಸ್ ಆಗಿ ಈ National Apni Party Karnataka YouTube live ವೇದಿಕೆಯನ್ನು ಗೆಲ್ಲಿಸ್ಕೊಡ್ಬೇಕು. ಈ ಒಂದು ಏನು ಈ ವಿದ್ಯಮಾನವನ್ನು ನಾನು ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಈ ವಿದ್ಯಮಾನದ ಮೇಲೆ ಬೆಳಕು ಚೆಲ್ಲಬೇಕು. ಈ ವಿದ್ಯಮಾನದ ಮೂಲಕ, ಈ ಪ್ಲ್ಯಾಟ್ಫಾರ್ಮ್ ಮೂಲಕ ನಾನು ಕನ್ನಡಿಗರ ಜನಮನವನ್ನು ಗಳಿಸಿ, ಜನಮನದ ಖ್ಯಾತಿಯನ್ನು ಪಡೆದು, ಜನಮನದ ಹೃದಯದಲ್ಲಿ ಒಂದು ಸ್ಥಾನವನ್ನು ಪಡೆದುಕೊಂಡು ನಿರಂತರವಾದ ಕರ್ನಾಟಕದ ಅಭಿವೃದ್ಧಿಗೆ ನಾನು ಹಗಲಿರುಳು ಶ್ರಮಿಸಲಿದ್ದೇನೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಈ ಸುಸಂದರ್ಭದಲ್ಲಿ ಅಂಕೋಲಾದ ಆ ಒಂದು ಅಪ್ಪ ಮಗನ ಒಂದು ಏನು ಫೇಸ್ಬುಕ್ ಪೇಜ್ ಇದೆ, ಅಪ್ಪ ಮಗ ಮಸ್ಕಿರಿ ಅಂತಕ್ಕಂಥ ಒಂದು ಫೇಸ್ಬುಕ್ ಪೇಜ್ ಇದೆ, ಒಂದು ಲೋಗೋ ಇದೆ, ಅದಕ್ಕೆ ನಾನು ಸಲಾಂ ಹೇಳುತ್ತಾ ಸೆಲ್ಯೂಟ್ ಮಾಡುತ್ತಾ ಆ ಮಗುವಿಗೆ ವಿಶೇಷ ನನ್ನ ಒಂದು ಕೃತಜ್ಞತೆಗಳನ್ನು ಮತ್ತು ಸವಿ ಮುತ್ತುಗಳನ್ನು, ಸವಿ ನುಡಿನಮನಗಳನ್ನು ಆ ಮಗುವಿಗೆ ಅರ್ಪಿಸಿ, ಆ ಮಗು ಮೇರು ಕನ್ನಡದ ಮೇರು ಕಳಸವಾಗಿ ಬೆಳೀಲಿ ಅಂತ ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ದಯವಿಟ್ಟು ಸರ್ಕಾರ ತಕ್ಷಣ ಮುಂದಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡಬೇಕು ಅಂತಕ್ಕಂಥದ್ದನ್ನು ನನ್ನ ಕಳಕಳಿಯ ಮನವಿಯೊಂದಿಗೆ ನಿಮ್ಮೆಲ್ಲರ ಪಾದಾರವಿಂದಗಳಲ್ಲಿ ಹಣೆಮಣಿದು, ವಿಶೇಷವಾಗಿ ನಮ್ಮ ರಾಜ್ಯದ ದೊರೆ ಮುಖ್ಯಮಂತ್ರಿಗಳ ಪಾದಾರವಿಂದಗಳಲ್ಲಿ ಹಣೆಮಣಿದು, ದಯವಿಟ್ಟು ಮುಂದಾಗಿ ಆರೋಗ್ಯ ಇಲಾಖೆಯ ಸಚಿವರು ಮುಂದೆ ಬನ್ನಿ, ವೈದ್ಯಕೀಯ ಸಚಿವರು ಮುಂದೆ ಬನ್ನಿ, ದಯವಿಟ್ಟು ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಆದಷ್ಟು ಬೇಗ ಸ್ಯಾಂಕ್ಷನ್ ಮಾಡಿಕೊಡಿ ಅಂತಕ್ಕಂಥದ್ದನ್ನು ಎಲ್ಲರ ಪಾದಾರವಿಂದಗಳಲ್ಲಿ ಹಣೆಮಣಿದು ನಮಸ್ಕರಿಸುತ್ತಾ ನಾನು ಪ್ರಾರ್ಥಿಸಿಕೊಳ್ಳುತ್ತಾ ತಮ್ಮೆಲ್ಲರಲ್ಲಿ ಬೇಡಿಕೊಳ್ಳುತ್ತೇನೆ. ಅಷ್ಟೇ ಅಲ್ಲ, ಇನ್ನೊಂದು ಜೊಯ್ಡಾ ತಾಲೂಕಿನವರು ಒಂದು ಫೋನ್ ಮಾಡಿ ಇದು ಮಾತಾಡಿದ್ದಾರೆ, ಕಾಳಿ ನದಿಗೆ ಒಂದು ಬ್ರಿಡ್ಜ್ ಬೇಕು ಅಂತಕ್ಕಂಥದ್ದನ್ನು ಕೂಡ ನಾನು ಮುಂದೆ ಮನವಿ ಇಟ್ಟಿದ್ದಾರೆ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಮುಂದೆ ಒಂದು ಮನವಿಯನ್ನು ಇಟ್ಟಿದ್ದಾರೆ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಮುಂದೆ ಮನವಿಯನ್ನು ಇಟ್ಟಿದ್ದಾರೆ. ಸೊ ದಯವಿಟ್ಟು ಕಾಳಿ ನದಿಗೆ ಒಂದು ಬ್ರಿಡ್ಜ್, ಕಾಳಿ ನದಿಗೆ ಒಂದು ಬ್ರಿಡ್ಜನ್ನು ಕೊಡೋಕ್ಕೆ ದಯವಿಟ್ಟು ಸರ್ಕಾರ ಮುಂದಾಗಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಮಾನಗಳಲ್ಲಿ ಕಾಳಿ ನದಿಗೆ ಬ್ರಿಡ್ಜ್ ಆಗಲಿಲ್ಲ, ಯಾಕಂದರೆ ಆ ಕಾಳಿ ನದಿಗೆ ಬ್ರಿಡ್ಜ್ ಆಯಿತು ಅಂತಂದರೆ ಹಲವು ಹಳ್ಳಿಗಳಿಗೆ ಸಂಪರ್ಕ ಸಿಗುತ್ತೆ. ಆ ಕಾಳಿ ನದಿಗೆ ಬ್ರಿಡ್ಜ್ ಆಯಿತು ಅಂತಂದರೆ ಹಲವು ಹಲವು ಹಳ್ಳಿಗಳಿಗೆ ಹೋಗೋಕ್ಕೆ ಒಂದು ಕ್ಷಿಪ್ರವಾಗಿರ್ತಕ್ಕಂಥ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತಕ್ಕಂಥದ್ದು ಭಾಳ ಅವಿನಾಭಾವವಾಗಿ ಅವರು ನನ್ನ ಮುಂದೆ ಇಟ್ಟಿರ್ತಕ್ಕಂಥ ಒಂದು ಮನವಿ. ದಯವಿಟ್ಟು ಕಾಳಿ ನದಿಗೆ ಬ್ರಿಡ್ಜ್ ಆಗಬೇಕು ಮತ್ತು ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತುರ್ತಾಗಿ ಆಗಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸುತ್ತಾ, ದಯವಿಟ್ಟು ಜನತಾ ನ್ಯಾಯಾಲಯದ ಮುಂದೆ ಇವತ್ತಿನ ಒಂದು ಬೆಳಗ್ಗೆ ಅಂದರೆ ಈಗಿನ ಲೈವನ್ನ ಒಂದು ನಿಲುವಳಿ ಮಂಡನೆಯನ್ನು ಕರ್ನಾಟಕದ ಜನತಾ ನ್ಯಾಯಾಲಯದ ಮುಂದೆ ಇಟ್ಟಿದ್ದೀನಿ. ಉತ್ತರ ಕನ್ನಡ ಜಿಲ್ಲೆಗೆ ಅಪ್ಪ ಮಗ ಮಸ್ಕಿರಿ ಅಂತಕ್ಕಂಥ ಅಂಕೋಲಾದ ಒಂದು ಕುಟುಂಬದಿಂದ ಇವತ್ತು ಏನು ಜಾಗೃತಿ ಆಗಿದೆ ಫೇಸ್ಬುಕ್ ಮೂಲಕ, ಆ ಒಂದು ಆಧಾರದ ಮೇಲೆ ಆ ಮಗುವಿನ ನುಡಿನಮನ, ನೋವಿನ ನುಡಿನಮನದ ಮೂಲಕ ನಾನು ಈ ಒಂದು ಯೂಟ್ಯೂಬ್ ಲೈವ್ ಮೂಲಕ ನಾನು ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದ್ದೀನಿ. ಅಂಕೋಲಾಕ್ಕೆ ಸ್ಪಷ್ಟವಾಗಿ ಈಗ ತುರ್ತಾಗಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕಾಗಿದೆ. ಯಾಕಂತಂದರೆ ಅವರು ಅಲ್ಲಿಂದ ಮಣಿಪಾಲ್ಗೆ ಹೋಗಬೇಕಾದಂಥ ಪರಿಸ್ಥಿತಿ ಇದೆ, ಪ್ರತಿಯೊಂದಕ್ಕೂ ಮಣಿಪಾಲ್ ಹಾಸ್ಪಿಟಲ್ಗೆ ಭೇಟಿ ಕೊಡಬೇಕಾದಂಥ ಪರಿಸ್ಥಿತಿ ಅಂತ ಇದೆ ಅಂತಕ್ಕಂಥ ಒಂದು ನೋವಿನ ನುಡಿ ನಮನಗಳನ್ನು ಸಲ್ಲಿಸಿದಂಥ ಸರ್ಕಾರ ತಕ್ಷಣ ಇದರಲ್ಲಿ ಭಾಗವಹಿಸಿ, ಮಧ್ಯಸ್ಥಿಕೆ ವಹಿಸಿ ಇಮ್ಮಿಡಿಯೇಟಾಗಿ ಏನು ಉತ್ತರ ಕನ್ನಡ ಜಿಲ್ಲೆಯ ಶಾಸಕರುಗಳಿದ್ದೀರಿ, ನೀವೆಲ್ಲ ಒಗ್ಗಟ್ಟಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿ ಇಮ್ಮಿಡಿಯೇಟಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಈ ತುರ್ತಾಗಿ ಘೋಷಣೆ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ಈ ಒಂದು ಯೂಟ್ಯೂಬ್ ಲೈವ್ ವೇದಿಕೆಯ ಮೂಲಕ ಜನತಾ ನ್ಯಾಯಾಲಯದ ಮುಂದೆ ನನ್ನ ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡುತ್ತಾ, ಜನತಾ ನ್ಯಾಯಾಲಯಕ್ಕೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನೀವು ಹೊತ್ತು ಮೆರೆಯುವ ಈ ಕರುನಾಡ ಜನತಾ ಅಂಬಾರಿ ಈ ಒಂದು National Apni Party Karnataka YouTube live ಅಂತಕ್ಕಂಥ ಒಂದು ವೇದಿಕೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ, ಲೈಕ್ ಕಮೆಂಟ್ ಮೂಲಕ ನನಗೆ ಆಶೀರ್ವದಿಸಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ಆದಷ್ಟು ಬೇಗ ಅಲ್ಲಿಯ ಜನತೆಗೆ ಒಂದು ಕಾಳಿ ನದಿಗೆ ಬ್ರಿಡ್ಜ್ ಆಗಬೇಕು ಮತ್ತು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ತಕ್ಷಣ ಜಾರಿಗೊಳಿಸಬೇಕು ಅಂತಕ್ಕಂಥದ್ದನ್ನು ನನ್ನ ಒಂದು ಆಗ್ರಹ ಅಂತಕ್ಕಂಥದ್ದನ್ನು ಈ ಮೂಲಕ ಪ್ರಚುರಪಡಿಸುತ್ತಾ ಈ ಒಂದು ಯೂಟ್ಯೂಬ್ ಲೈವ್ ವೇದಿಕೆಯನ್ನು ಈಗ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರಿಗೂ ಅನಂತ ಕೋಟಿಯ ಪ್ರಣಾಮಗಳನ್ನು ಸಲ್ಲಿಸುವುದರ ಮೂಲಕ National Apni Party ವೇದಿಕೆಯನ್ನು ಗೆಲ್ಲಿಸಿಕೊಡಬೇಕು. 2028ಕ್ಕೆ ಇರುವುದು ಒಂದೇ ಪರಿಹಾರ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ಎನ್ನುವ ಉಕ್ತ ವಾಣಿಯೊಂದಿಗೆ 2028ಕ್ಕೆ National Apni Party ಅಧಿಕಾರಕ್ಕೆ ಬಂದಿದ್ದೇ ಆಗಿದ್ದಲ್ಲಿ ಇಂತಹ ಹತ್ತು ಹಲವಾರು ಸಾವಿರಾರು ಆಲೋಚನೆಗಳಿಗೆ ಮತ್ತು ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ಕಂಡುಕೊಳ್ಳುವಲ್ಲಿ ನಾವು ಮುನ್ನೆಚ್ಚರಿಕೆಯನ್ನು ವಹಿಸಿಕೊಂಡು ತುರ್ತು ಕ್ರಮ ತೆಗೆದುಕೊಳ್ಳುವಲ್ಲಿ ಮುಂದಾಲೋಚನೆಯನ್ನು ಇಟ್ಕೊಂಡು ಹೆಜ್ಜೆ ಹಾಕಲಿದ್ದೇವೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಎಲ್ಲ ನನ್ನ ಸಮಸ್ತ ಕರುನಾಡ ಜನತೆಗೆ ಈ ಮೂಲಕ ಒಂದು ಸಲ್ಯೂಟ್, ಗೌರವ ನಮನವನ್ನು ಸಲ್ಲಿಸುತ್ತಾ, ಎಲ್ಲರಿಗೂ ಇವತ್ತಿನ ಶುಭ ದಿನದಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಈ ಲೈವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜನತಾ ನ್ಯಾಯಾಲಯ, ಜೈ ಕರ್ನಾಟಕ ಮಾತೆ.